ಅಕ್ಕ ನಮಸ್ಕಾರ.
ನಮಸ್ಕಾರ ಸರ್.
ಎಲ್ಲಿಂದ ಬರ್ತಾ ಇದ್ದೀರಾ ಅಕ್ಕ?
ಗುಲ್ಬರ್ಗ ಸರ್.
ಗುಲ್ಬರ್ಗದಿಂದ ಬರ್ತಾ ಇದ್ದೀರಾ?
ಹೌದು ಸರ್.
ಈ ದೇವಸ್ಥಾನ ಇದೆ ಅಂತ ಹೆಂಗ್ ಗೊತ್ತಾಯ್ತಕ್ಕ ನಿಮಗೆ?
ನಮ್ಗೆ 10 ವರ್ಷ ಆಯ್ತು ಸರ್, ಇಲ್ಲಿಗೆ ಬರ್ತದೆ ಸರ್.
10 ವರ್ಷದಿಂದ ಈ ಸೇವೆ ಅಮ್ಮನ ಸೇವೆ ಮಾಡ್ತಾ ಇದ್ದೀರಾ?
ಇಲ್ಲೇ ಐತೆ ಸರ್. ಹಾಂ, ಅಮ್ಮನ ಸೇವೆನೆ ಮಾಡ್ತಾರೆ. ನಾವು ಕೇಳಿದ್ದೆಲ್ಲ ಕೊಟ್ರು ಸರ್.
ಹ್ಮ್.
ಹಾಂ.
ಇಲ್ಲಿ ಹಣಕಾಸು ಏನೋ ತಗೊಂತಾರಕ್ಕ?
ಇಲ್ಲ ಸರ್, 1 ರೂಪಾಯಿ ತಗಲ್ಲ ಸರ್.
ಏನು ತಗೊಳಲ್ಲ.
ಅವ್ರ ಭಕ್ತಿ, ನಮ್ಮ ಭಕ್ತಿಲಿಂದ ಬಂದ್ರೆ ಏನಿಲ್ಲ ಸರ್.
ನಿಮ್ ಫಸ್ಟ್ ನಿಮ್ಗೆ ಏನ್ ಸಮಸ್ಯೆ ಐತಕ್ಕ?
ನಮ್ದೇ ಸೆಂಟ್ರಿಂಗ್ ಆಗ್ಲಿ ಅಂತ ನಮ್ಮ ಅಜ್ಜಿಯವ್ರು ಬೇಡ್ಕೊಂಡಿದ್ರು. ಕೋಳಿ
ಅಂದ್ರೆ ಈ ಬಿಸ್ನೆಸ್ ಚೆನ್ನಾಗಾಗ್ಲಿ ಅಂತ ಕೇಳ್ಕೊಂಡ್ರಾ? ಈಗ ಹೆಂಗಿದೆ ಅಕ್ಕ ಬಿಸ್ನೆಸ್?
ಬಿಸ್ನೆಸ್ ಚೆನ್ನಾಗಿ ನಡ್ದು. ಮಕ್ಳು ಆಗ್ಲಂದ್ವಿ, ಮಕ್ಳು ನಾವು ಚೆನ್ನಾಗಿ ಅವಳಿ ಜೋಳಿ ಮಕ್ಳು, ಗಂಡು ಹೆಣ್ಣು.
ನಿಮ್ಗ? ಓಕೆ, ಎಲ್ಲಿದೆ ಮಕ್ಕಳು?
ಇಲ್ಲ ಐತೆ ಸರ್.
ಕರೀರಿ ಕರೀರಿ.
ಹಾ, ಚಿನ್ನಿ.
ಬಾ ಮೇಲೆ.
ಬಮ್ಮ. ಅವಳಿ ಜೋಳಿ ಬಾರಲ್ಲಿ.
ಅವಳಿ ಜೋಳ ಇವರು.
ಮಗು.
ಬಾಮ್ಮ, ಬಾ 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 ಬಾ.
ಅಂದ್ರೆ
ಫಸ್ಟ್ ಮಕ್ಳು ಆಗ್ಲಂದೆ,
ಹಾ,
ಈ ತಾಯಿ
ಆಮೇಲೆ ಮಗು.
ಅಂದ್ರೆ ಇಲ್ಲಿ
ಚಮತ್ಕಾರದಿಂದ ಆಗಿದೆ.
ಈ ದೇವಸ್ಥಾನ ಫಸ್ಟ್ ಟೈಮ್ ಮದುವೆ ಆದ್ಮೇಲೆ ಇಲ್ಲಿಗೆ ಬಂದಿದ್ದು.
ಈ ಕ್ಷೇತ್ರ. ಹಾ, ಓಕೆ. ಈ ತಾಯಿ ಹಿಂಗ್ ಬೆಳ್ಕೊಂಡ್ಬೇಕು ಅವಳಿ ಜೋಳಿ ಬಿಟ್ಟಿದ್ದಾ?
ಒಂದ್ ಹೆಣ್ಣು ಒಂದ್ ಗಂಡು.
ಒಳ್ಳೆ ಅದೃಷ್ಟ.
ಈಗ 11 ರೂಪಾಯಿ ದೂರ ದೂರದಿಂದ ಅಂತ ಹೇಳಿದ್ರೆ 11 ರೂಪಾಯಿ ಕಾಣಿಕೆ ಅರ್ಶಿನ ಬಟ್ಟೆಲಿ ಕಟ್ಟಿ ಅದು ಸ್ವಲ್ಪ ಧೂಪ ತೋರಿಸಿ ಅಮ್ಮನ ಹೆಸರು ಮೇಲೆ ಒಂದು ಸಂಕಲ್ಪ ಮಾಡಿ ಮನೇಲಿ ಇಡಿ. ಆಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಆ ರಿಸಲ್ಟ್. 3 ದಿವಸ ಆಗ್ಲಿ, 5 ದಿವಸ ಆಗ್ಲಿ, ಇಲ್ಲ 11 ದಿವಸ ಆ ರಿಸಲ್ಟ್ ಗೊತ್ತಾಗುತ್ತೆ.